ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರ ಹೊರಗೆ ಬರುತ್ತೆ. ಷಡ್ಯಂತ್ರವನ್ನ ಈ ಮೂಲಕ ಒಪ್ಪಿಕೊಂಡಿದ್ದಾರೆ ಕಾಂಗ್ರೆಸ್ನ ನಾಯಕಿ ಸಚಿವೆ Lakshmi Hebbalkar ಅವರು. ಸತ್ಯ ಹೊರಗೆ ಬರೋವರೆಗೂ ಸ್ವಲ್ಪ ಕಾಯಿರಿ, ಸ್ವಲ್ಪ ದಿನ ಕಾಯಿರಿ, ಎಲ್ಲ ಸತ್ಯ ಹೊರಬರುತ್ತೆ. ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರ ಹೊರಗೆ ಬರುತ್ತೆ ಅಂತ ಹೇಳುವ ಮೂಲಕ ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ನಡೆದಿದೆ ಅನ್ನೋದನ್ನ ಒಪ್ಕೊಂಡಿದ್ದಾರೆ ಸಚಿವೆ Lakshmi Hebbalkar. Dharmasthala SIT ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ಈ ಮೊದಲೇ ಒಂದು ಮಾತನ್ನ ಹೇಳಿದ್ದೇನೆ, ಇವತ್ತಿಗೂ ನನ್ನದು ಅದೇ ಅಭಿಪ್ರಾಯ. ಧರ್ಮಸ್ಥಳ ನಮ್ಮೆಲ್ಲರ ಆರಾಧ್ಯ ಸ್ಥಳ, ಬಹಳಷ್ಟು ಭಕ್ತಿಯಿಂದ ನಡೆದುಕೊಳ್ಳುವಂತ ಸ್ಥಳ. ಏನೆಲ್ಲ ಷಡ್ಯಂತ್ರ ಆಗಿದೆ ಹೊರಗೆ ಬರುತ್ತೆ, ಸ್ವಲ್ಪ ಕಾಯಿರಿ ಅಂತ ಹೆಬ್ಬಾಳ್ಕರ್ ಹೇಳಿದ್ದಾರೆ.
ಸ್ಥಳ ಬಹಳಷ್ಟು.
ಮೇಡಮ್, ಧರ್ಮಸ್ಥಳದ ಪ್ರಕರಣ ದಿನಕ್ಕೊಂದು ದಿನಕ್ಕೊಂದು ಪ್ರಕರಣ ತಿರುವು ಪಡ್ಕೊಳ್ತದೆ.
ಧರ್ಮಸ್ಥಳದ ಬಗ್ಗೆ.
ನಾನು ಲಾಸ್ಟ್ ಟೈಮ್ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಬಂದಾಗ ನಾನೊಂದು ಮಾತನ್ನು ತಮಗೆಲ್ಲರಿಗೂ ಹೇಳಿದ್ದೆ. ಇವತ್ತು ನಾನು ಅದೇ ಸ್ಟ್ಯಾಂಡ್. ಧರ್ಮಸ್ಥಳ ನಮ್ಮೆಲ್ಲರ ಒಂದು ಆರಾಧ್ಯ ಸ್ಥಳ, ಬಹಳಷ್ಟು ಭಕ್ತಿಯಿಂದ ನಡ್ಕೊಳ್ಳುವಂಥ ಒಂದು ಸ್ಥಳ ಅದು. ಅದ್ರ ಬಗ್ಗೆ ಏನೆಲ್ಲ ಷಡ್ಯಂತ್ರ ಆಗಿದೆ ಅದೆಲ್ಲ ಹೊರಗಡೆ ಬರುತ್ತೆ, ಸ್ವಲ್ಪ ಕಾಯಿರಿ,
ಅಂದ್ರೆ SIT ಸ್ವಲ್ಪ ನಿಧಾನ ಗತಿಯಲ್ಲಿ ಆಗ್ತಾ ಇದೆ ಅಂತ ಅಭಿಪ್ರಾಯ ಇದೆ.
ಸ್ವಲ್ಪ ಕಾಯಿರಿ. SIT ತನ್ನ ಕೆಲಸವನ್ನು ತಾನು ಮಾಡ್ತಾ ಇದೆ. ಏನ್ ಮಾಡ್ತಾ ಇದೆ ಅಂತ ಸಾರ್ವಜನಿಕವಾಗಿ ಹೇಳಲಿಕ್ಕೆ ಬರೋದಿಲ್ಲ. ಖಂಡಿತವಾಗ್ಲೂ ಸ್ವಲ್ಪ ದಿನ ತಾಳ್ರಿ, ತಮಗೆ ಸತ್ಯಾಸತ್ಯತೆ ಎಲ್ಲ ಹೊರಗಡೆ ಬರುತ್ತೆ.
ಮೇಡಮ್, ಧರ್ಮಸ್ಥಳದ ಪ್ರಕರಣ ದಿನಕ್ಕೊಂದು ದಿನಕ್ಕೊಂದು ಪ್ರಕರಣ ತಿರುವು ಪಡ್ಕೊಳ್ತದೆ.
ಧರ್ಮಸ್ಥಳದ ಬಗ್ಗೆ.
ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರ ಹೊರಗೆ ಬರುತ್ತೆ. ಷಡ್ಯಂತ್ರವನ್ನ ಈ ಮೂಲಕ ಒಪ್ಪಿಕೊಂಡಿದ್ದಾರೆ ಕಾಂಗ್ರೆಸ್ನ ನಾಯಕಿ ಸಚಿವೆ Lakshmi Hebbalkar ಅವರು. ಸತ್ಯ ಹೊರಗೆ ಬರೋವರೆಗೂ ಸ್ವಲ್ಪ ಕಾಯಿರಿ, ಸ್ವಲ್ಪ ದಿನ ಕಾಯಿರಿ, ಎಲ್ಲ ಸತ್ಯ ಹೊರಬರುತ್ತೆ. ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರ ಹೊರಗೆ ಬರುತ್ತೆ ಅಂತ ಹೇಳುವ ಮೂಲಕ ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ನಡೆದಿದೆ ಅನ್ನೋದನ್ನ ಒಪ್ಕೊಂಡಿದ್ದಾರೆ ಸಚಿವೆ Lakshmi Hebbalkar. Dharmasthala SIT ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ಈ ಮೊದಲೇ ಒಂದು ಮಾತನ್ನ ಹೇಳಿದ್ದೇನೆ, ಇವತ್ತಿಗೂ ನನ್ನದು ಅದೇ ಅಭಿಪ್ರಾಯ. ಧರ್ಮಸ್ಥಳ ನಮ್ಮೆಲ್ಲರ ಆರಾಧ್ಯ ಸ್ಥಳ, ಬಹಳಷ್ಟು ಭಕ್ತಿಯಿಂದ ನಡೆದುಕೊಳ್ಳುವಂತ ಸ್ಥಳ. ಏನೆಲ್ಲ ಷಡ್ಯಂತ್ರ ಆಗಿದೆ ಹೊರಗೆ ಬರುತ್ತೆ, ಸ್ವಲ್ಪ ಕಾಯಿರಿ ಅಂತ ಹೆಬ್ಬಾಳ್ಕರ್ ಹೇಳಿದ್ದಾರೆ.
ಸ್ಥಳ ಬಹಳಷ್ಟು.
ಮೇಡಮ್, ಧರ್ಮಸ್ಥಳದ ಪ್ರಕರಣ ದಿನಕ್ಕೊಂದು ದಿನಕ್ಕೊಂದು ಪ್ರಕರಣ ತಿರುವು ಪಡ್ಕೊಳ್ತದೆ.
ಧರ್ಮಸ್ಥಳದ ಬಗ್ಗೆ.
ನಾನು ಲಾಸ್ಟ್ ಟೈಮ್ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಬಂದಾಗ ನಾನೊಂದು ಮಾತನ್ನು ತಮಗೆಲ್ಲರಿಗೂ ಹೇಳಿದ್ದೆ. ಇವತ್ತು ನಾನು ಅದೇ ಸ್ಟ್ಯಾಂಡ್. ಧರ್ಮಸ್ಥಳ ನಮ್ಮೆಲ್ಲರ ಒಂದು ಆರಾಧ್ಯ ಸ್ಥಳ, ಬಹಳಷ್ಟು ಭಕ್ತಿಯಿಂದ ನಡ್ಕೊಳ್ಳುವಂಥ ಒಂದು ಸ್ಥಳ ಅದು. ಅದ್ರ ಬಗ್ಗೆ ಏನೆಲ್ಲ ಷಡ್ಯಂತ್ರ ಆಗಿದೆ ಅದೆಲ್ಲ ಹೊರಗಡೆ ಬರುತ್ತೆ, ಸ್ವಲ್ಪ ಕಾಯಿರಿ,
ಅಂದ್ರೆ SIT ಸ್ವಲ್ಪ ನಿಧಾನ ಗತಿಯಲ್ಲಿ ಆಗ್ತಾ ಇದೆ ಅಂತ ಅಭಿಪ್ರಾಯ ಇದೆ.
ಸ್ವಲ್ಪ ಕಾಯಿರಿ. SIT ತನ್ನ ಕೆಲಸವನ್ನು ತಾನು ಮಾಡ್ತಾ ಇದೆ. ಏನ್ ಮಾಡ್ತಾ ಇದೆ ಅಂತ ಸಾರ್ವಜನಿಕವಾಗಿ ಹೇಳಲಿಕ್ಕೆ ಬರೋದಿಲ್ಲ. ಖಂಡಿತವಾಗ್ಲೂ ಸ್ವಲ್ಪ ದಿನ ತಾಳ್ರಿ, ತಮಗೆ ಸತ್ಯಾಸತ್ಯತೆ ಎಲ್ಲ ಹೊರಗಡೆ ಬರುತ್ತೆ.
ಮೇಡಮ್, ಧರ್ಮಸ್ಥಳದ ಪ್ರಕರಣ ದಿನಕ್ಕೊಂದು ದಿನಕ್ಕೊಂದು ಪ್ರಕರಣ ತಿರುವು ಪಡ್ಕೊ.
ಧರ್ಮಸ್ಥಳದ ಬಗ್ಗೆ.
ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರ ಹೊರಗೆ ಬರುತ್ತೆ. ಷಡ್ಯಂತ್ರವನ್ನ ಈ ಮೂಲಕ ಒಪ್ಪಿಕೊಂಡಿದ್ದಾರೆ ಕಾಂಗ್ರೆಸ್ನ ನಾಯಕಿ ಸಚಿವೆ Lakshmi Hebbalkar ಅವರು. ಸತ್ಯ ಹೊರಗೆ ಬರೋವರೆಗೂ ಸ್ವಲ್ಪ ಕಾಯಿರಿ, ಸ್ವಲ್ಪ ದಿನ ಕಾಯಿರಿ, ಎಲ್ಲ ಸತ್ಯ ಹೊರ ಬರುತ್ತೆ. ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರ ಹೊರಗೆ ಬರುತ್ತೆ ಅಂತ ಹೇಳುವ ಮೂಲಕ ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ನಡೆದಿದೆ ಅನ್ನೋದನ್ನ ಒಪ್ಕೊಂಡಿದ್ದಾರೆ ಸಚಿವೆ Lakshmi Hebbalkar. Dharmasthala SIT ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ಈ ಮೊದಲೇ ಒಂದು ಮಾತನ್ನ ಹೇಳಿದ್ದೇನೆ, ಇವತ್ತಿಗೂ ನನ್ನದು ಅದೇ ಅಭಿಪ್ರಾಯ. ಧರ್ಮಸ್ಥಳ ನಮ್ಮೆಲ್ಲರ ಆರಾಧ್ಯ ಸ್ಥಳ, ಬಹಳಷ್ಟು ಭಕ್ತಿಯಿಂದ ನಡೆದುಕೊಳ್ಳುವಂತ ಸ್ಥಳ. ಏನೆಲ್ಲ ಷಡ್ಯಂತ್ರ ಆಗಿದೆ ಹೊರಗೆ ಬರುತ್ತೆ, ಸ್ವಲ್ಪ ಕಾಯಿರಿ ಅಂತ ಹೆಬ್ಬಾಳ್ಕರ್ ಹೇಳಿದ್ದಾರೆ.
ಸ್ಥಳ ಬಹಳಷ್ಟು.
ಮೇಡಮ್, ಧರ್ಮಸ್ಥಳದ ಪ್ರಕರಣ ದಿನಕ್ಕೊಂದು ದಿನಕ್ಕೊಂದು ಪ್ರಕರಣ ತಿರುವು ಪಡ್ಕೊಳ್ತಾ.
ಧರ್ಮಸ್ಥಳದ ಬಗ್ಗೆ
ನಾನು ಲಾಸ್ಟ್ ಟೈಮ್ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಬಂದಾಗ ನಾನು ಒಂದು ಮಾತನ್ನು ತಮಗೆಲ್ಲರಿಗೂ ಹೇಳಿದ್ದೆ. ಇವತ್ತು ನಾನು ಅದೇ ಸ್ಟ್ಯಾಂಡ್. ಧರ್ಮಸ್ಥಳ ನಮ್ಮೆಲ್ಲರ ಒಂದು ಆರಾಧ್ಯ ಸ್ಥಳ, ಬಹಳಷ್ಟು ಭಕ್ತಿಯಿಂದ ನಡ್ಕೊಳ್ಳುವಂಥ ಒಂದು ಸ್ಥಳ ಅದು. ಅದ್ರ ಬಗ್ಗೆ ಏನೆಲ್ಲ ಷಡ್ಯಂತ್ರ ಆಗಿದೆ ಅದೆಲ್ಲ ಹೊರಗಡೆ ಬರುತ್ತೆ. ಸ್ವಲ್ಪ ಕಾಯಿರಿ,
ಅಂದ್ರೆ SIT ಸ್ವಲ್ಪ ನಿಧಾನ ಗತಿಯಲ್ಲಿ ಆಗ್ತಾ ಇದೆ ಅಂತ ಅಭಿಪ್ರಾಯ ಇದೆ.
ಸ್ವಲ್ಪ ಕಾಯಿರಿ. SIT ತನ್ನ ಕೆಲಸವನ್ನು ತಾನು ಮಾಡ್ತಾ ಇದೆ. ಏನ್ ಮಾಡ್ತಾ ಇದೆ ಅಂತ ಸಾರ್ವಜನಿಕವಾಗಿ ಹೇಳಲಿಕ್ಕೆ ಬರೋದಿಲ್ಲ. ಖಂಡಿತವಾಗ್ಲೂ ಸ್ವಲ್ಪ ದಿನ ತಾಳ್ರಿ, ತಮಗೆ ಸತ್ಯಾಸತ್ಯತೆ ಎಲ್ಲ ಹೊರಗಡೆ ಬರುತ್ತೆ.
ಮೇಡಮ್, ಧರ್ಮಸ್ಥಳದ ಪ್ರಕರಣ ದಿನಕ್ಕೊಂದು ದಿನಕ್ಕೊಂದು ಪ್ರಕರಣ ತಿರುವು ಪಡ್ಕೊ.
ಧರ್ಮಸ್ಥಳದ ಬಗ್ಗೆ
ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರ ಹೊರಗೆ ಬರುತ್ತೆ. ಷಡ್ಯಂತ್ರವನ್ನ ಈ ಮೂಲಕ ಒಪ್ಪಿಕೊಂಡಿದ್ದಾರೆ ಕಾಂಗ್ರೆಸ್ನ ನಾಯಕಿ ಸಚಿವೆ Lakshmi Hebbalkar ಅವರು. ಸತ್ಯ ಹೊರಗೆ ಬರೋವರೆಗೂ ಸ್ವಲ್ಪ ಕಾಯಿರಿ, ಸ್ವಲ್ಪ ದಿನ ಕಾಯಿರಿ, ಎಲ್ಲ ಸತ್ಯ ಹೊರ ಬರುತ್ತೆ. ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರ ಹೊರಗೆ ಬರುತ್ತೆ ಅಂತ ಹೇಳುವ ಮೂಲಕ ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ನಡೆದಿದೆ ಅನ್ನೋದನ್ನ ಒಪ್ಕೊಂಡಿದ್ದಾರೆ ಸಚಿವೆ Lakshmi Hebbalkar. Dharmasthala SIT ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ಈ ಮೊದಲೇ ಒಂದು ಮಾತನ್ನ ಹೇಳಿದ್ದೇನೆ, ಇವತ್ತಿಗೂ ನನ್ನದು ಅದೇ ಅಭಿಪ್ರಾಯ. ಧರ್ಮಸ್ಥಳ ನಮ್ಮೆಲ್ಲರ ಆರಾಧ್ಯ ಸ್ಥಳ, ಬಹಳಷ್ಟು ಭಕ್ತಿಯಿಂದ ನಡೆದುಕೊಳ್ಳುವಂತ ಸ್ಥಳ. ಏನೆಲ್ಲ ಷಡ್ಯಂತ್ರ ಆಗಿದೆ ಹೊರಗೆ ಬರುತ್ತೆ, ಸ್ವಲ್ಪ ಕಾಯಿರಿ ಅಂತ ಹೆಬ್ಬಾಳ್ಕರ್ ಹೇಳಿದ್ದಾರೆ.
ಸ್ಥಳ ಬಹಳಷ್ಟು.
ಮೇಡಮ್, ಧರ್ಮಸ್ಥಳದ ಪ್ರಕರಣ ದಿನಕ್ಕೊಂದು ದಿನಕ್ಕೊಂದು ಪ್ರಕರಣ ತಿರುವು ಪಡ್ಕೊಳ್ತಾ.
ಧರ್ಮಸ್ಥಳದ ಬಗ್ಗೆ
ನಾನು ಲಾಸ್ಟ್ ಟೈಮ್ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಬಂದಾಗ ನಾನು ಒಂದು ಮಾತನ್ನು ತಮಗೆಲ್ಲರಿಗೂ ಹೇಳಿದ್ದೆ. ಇವತ್ತು ನಾನು ಅದೇ ಸ್ಟ್ಯಾಂಡ್. ಧರ್ಮಸ್ಥಳ ನಮ್ಮೆಲ್ಲರ ಒಂದು ಆರಾಧ್ಯ ಸ್ಥಳ, ಬಹಳಷ್ಟು ಭಕ್ತಿಯಿಂದ ನಡ್ಕೊಳ್ಳುವಂಥ ಒಂದು ಸ್ಥಳ ಅದು. ಅದ್ರ ಬಗ್ಗೆ ಏನೆಲ್ಲ ಷಡ್ಯಂತ್ರ ಆಗಿದೆ ಅದೆಲ್ಲ ಹೊರಗಡೆ ಬರುತ್ತೆ. ಸ್ವಲ್ಪ ಕಾಯಿರಿ,
ಅಂದ್ರೆ SIT ಸ್ವಲ್ಪ ನಿಧಾನ ಗತಿಯಲ್ಲಿ ಆಗ್ತಾ ಇದೆ ಅಂತ ಅಭಿಪ್ರಾಯ ಇದೆ.
ಸ್ವಲ್ಪ ಕಾಯಿರಿ. SIT ತನ್ನ ಕೆಲಸವನ್ನು ತಾನು ಮಾಡ್ತಾ ಇದೆ. ಏನ್ ಮಾಡ್ತಾ ಇದೆ ಅಂತ ಸಾರ್ವಜನಿಕವಾಗಿ ಹೇಳಲಿಕ್ಕೆ ಬರೋದಿಲ್ಲ. ಖಂಡಿತವಾಗ್ಲೂ ಸ್ವಲ್ಪ ದಿನ ತಾಳ್ರಿ, ತಮಗೆ ಸತ್ಯಾಸತ್ಯತೆ ಎಲ್ಲ ಹೊರಗಡೆ ಬರುತ್ತೆ.
ಮೇಡಮ್, ಧರ್ಮಸ್ಥಳದ ಪ್ರಕರಣ ದಿನಕ್ಕೊಂದು ದಿನಕ್ಕೊಂದು ಪ್ರಕರಣ ತಿರುವು ಪಡ್ಕೊ.
ಧರ್ಮಸ್ಥಳದ ಬಗ್ಗೆ.
ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರ ಹೊರಗೆ ಬರುತ್ತೆ. ಷಡ್ಯಂತ್ರವನ್ನ ಈ ಮೂಲಕ ಒಪ್ಪಿಕೊಂಡಿದ್ದಾರೆ ಕಾಂಗ್ರೆಸ್ನ ನಾಯಕಿ ಸಚಿವೆ Lakshmi Hebbalkar ಅವರು. ಸತ್ಯ ಹೊರಗೆ ಬರೋವರೆಗೂ ಸ್ವಲ್ಪ ಕಾಯಿರಿ, ಸ್ವಲ್ಪ ದಿನ ಕಾಯಿರಿ, ಎಲ್ಲ ಸತ್ಯ ಹೊರಬರುತ್ತೆ. ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರ ಹೊರಗೆ ಬರುತ್ತೆ ಅಂತ ಹೇಳುವ ಮೂಲಕ ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ನಡೆದಿದೆ ಅನ್ನೋದನ್ನ ಒಪ್ಕೊಂಡಿದ್ದಾರೆ ಸಚಿವೆ Lakshmi Hebbalkar. Dharmasthala SIT ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ಈ ಮೊದಲೇ ಒಂದು ಮಾತನ್ನ ಹೇಳಿದ್ದೇನೆ, ಇವತ್ತಿಗೂ ನನ್ನದು ಅದೇ ಅಭಿಪ್ರಾಯ. ಧರ್ಮಸ್ಥಳ ನಮ್ಮೆಲ್ಲರ ಆರಾಧ್ಯ ಸ್ಥಳ, ಬಹಳಷ್ಟು ಭಕ್ತಿಯಿಂದ ನಡೆದುಕೊಳ್ಳುವಂತ ಸ್ಥಳ. ಏನೆಲ್ಲ ಷಡ್ಯಂತ್ರ ಆಗಿದೆ ಹೊರಗೆ ಬರುತ್ತೆ, ಸ್ವಲ್ಪ ಕಾಯಿರಿ ಅಂತ ಹೆಬ್ಬಾಳ್ಕರ್ ಹೇಳಿದ್ದಾರೆ.
ಸ್ಥಳ ಬಹಳಷ್ಟು.
ಮೇಡಮ್, ಧರ್ಮಸ್ಥಳದ ಪ್ರಕರಣ ದಿನಕ್ಕೊಂದು ದಿನಕ್ಕೊಂದು ಪ್ರಕರಣ ತಿರುವು ಪಡ್ಕೊಳ್ತದೆ.
ಧರ್ಮಸ್ಥಳದ ಬಗ್ಗೆ
ನಾನು ಲಾಸ್ಟ್ ಟೈಮ್ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಬಂದಾಗ ನಾನು ಒಂದು ಮಾತನ್ನು ತಮಗೆಲ್ಲರಿಗೂ ಹೇಳಿದ್ದೆ. ಇವತ್ತು ನಾನು ಅದೇ ಸ್ಟ್ಯಾಂಡ್. ಧರ್ಮಸ್ಥಳ ನಮ್ಮೆಲ್ಲರ ಒಂದು ಆರಾಧ್ಯ ಸ್ಥಳ, ಬಹಳಷ್ಟು ಭಕ್ತಿಯಿಂದ ನಡ್ಕೊಳ್ಳುವಂಥ ಒಂದು ಸ್ಥಳ ಅದು. ಅದ್ರ ಬಗ್ಗೆ ಏನೆಲ್ಲ ಷಡ್ಯಂತ್ರ ಆಗಿದೆ ಅದೆಲ್ಲ ಹೊರಗಡೆ ಬರುತ್ತೆ, ಸ್ವಲ್ಪ ಕಾಯಿರಿ,
ಅಂದ್ರೆ SIT ಸ್ವಲ್ಪ ನಿಧಾನ ಗತಿಯಲ್ಲಿ ಆಗ್ತಾ ಇದೆ ಅಂತ ಅಭಿಪ್ರಾಯ ಇದೆ.
ಸ್ವಲ್ಪ ಕಾಯಿರಿ. SIT ತನ್ನ ಕೆಲಸವನ್ನು ತಾನು ಮಾಡ್ತಾ ಇದೆ. ಏನ್ ಮಾಡ್ತಾ ಇದೆ ಅಂತ ಸಾರ್ವಜನಿಕವಾಗಿ ಹೇಳಲಿಕ್ಕೆ ಬರೋದಿಲ್ಲ. ಖಂಡಿತವಾಗ್ಲೂ ಸ್ವಲ್ಪ ದಿನ ತಾಳ್ರಿ, ತಮಗೆ ಸತ್ಯಾಸತ್ಯತೆ ಎಲ್ಲ ಹೊರಗಡೆ ಬರುತ್ತೆ.
ಮೇಡಮ್, ಧರ್ಮಸ್ಥಳದ ಪ್ರಕರಣ ದಿನಕ್ಕೊಂದು ದಿನಕ್ಕೊಂದು ಪ್ರಕರಣ ತಿರುವು ಪಡ್ಕೊಳ್ತದೆ.
ಧರ್ಮಸ್ಥಳದ ಬಗ್ಗೆ.